ಹಾಯ್ ಹಲೋ ನಮಸ್ತೆ, ಯು ಕೆ ಸವಿದೀಪು ಚಾನಲ್ಗೆ ಎಲ್ಲರಿಗೂ welcome back ಅಂತ ಹೇಳ್ತಾ ಬರ್ರಿ. ನಮ್ಮ ತವ್ರ ಮನೆಯದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇವತ್ತು ಶೇರ್ ಮಾಡೀನಿ. ಹಳೆ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡಿರಿ.
ಫುಲ್ ಹೋಗ್ಬಿಟ್ಟೈತ್ರಿ ಇದು, ಏನೂ ಇಲ್ಲ. ನೋಡ್ತಿರ್ಬೋದು ನೀವು ಇಲ್ಲಿ ಸದ್ಯಕ್ಕೆ ಡೇಂಜರ್ ಇದು ಕೆಲಸ. ನೋಡೋಣ ಹೋಗೋದ್ರಾಗ ಆತಂದ್ರೆ ಒಂದು ಮಿಕ್ಸಿ ತೊಗೋತೀನಿ ಅಂದಾಳ ಅವ್ವ. ಖರೆ ಎಲ್ಲ ಅಡ್ಚಣಿನೇ ನೋಡ್ರಿ. ಈಗ ಬಾಣಂತನ ಮನೆ ಇತ್ತಂದ್ರೆ ನಿಮ್ಗೆ ಗೊತ್ತಾಗುತ್ತಾ ಎಲ್ಲ ಯಾವ ಥರ ಇರುತ್ತೆ.
ಸಿಂಧು ಶ್ರೀ
ಸಿಂಧು ಬಂದಳ್ರಿ. ಅಯ್ಯೋ ಹಲ್ಲು ಸಿಂಧು ಹಂಗೆ ಅದು ಯಾಕೆ ಹಿಂಗಾಗೈತಿ?
ಬೀತಂತಿ.
ಮುರ್ಕೊಂಡ ಹಲ್ಲು ಮುರುಕಿ
ಹಾ ಹಾ ಬವ್ವ ನೋಡವ್ವ ಹೆಂಗ್ ತೋರ್ಸಕತ್ತಾನ ಬವ್ವ ಬವ್ವ.
ಮಂಗ್ಯ ನೋಡಕ್ ಹೋಗಿ ಬಿದ್ದು ಮುರ್ಕೊಂಡ ಹಲ್ಲು.
ಹೌದಾ? ಅದು ಮುಂದಿಂದ ಬೀಳವಲ್ತಲ್ಲ. ನಮ್ ಸಿಂಧು ಬಂದಳ ನೋಡ್ರಿ ಊರ್ಲಿಂತ. ಹಾಯ್ ಮಾಡ್ ಸಿಂಧು.
ಹಾಯ್.
ನಮ್ಮೂರಾಗಿದ್ದೆ ಚಂದಾಗಿದ್ದಿ ನೋಡಿ, ಹೆಂಗ್ ಕರಗಾಗಿದ್ದಿ. ಮಮ್ಮಿಯರೆಲ್ಲದಾರಿನಾ ನೀವು?
ಅವ್ರು ಬರಾಕತ್ತಾರ.
ಏ ಶಾ ಶಾ ಅಲ್ಲ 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 ಓ ಬರ ಚುಟ್ಟಿ, ಓ ಬರ ಚುಟ್ಟಿ.
ಎಂದು ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಗಾಡ್ಕೋತ ಬರಕತ್ತ ತಂಗಿರಿ.
ಈಗ ಇಲ್ಲಿ ನೋಡ್ಬೋದು. ಮುಂದಿನ ಮುಂದಿನ ಮುಂದಿನ
ನೀರು ಚಲ್ಲನ್ರಪ್ಪ ಫ್ರೆಂಡ್ಸ್. ಇವು ಹಳ್ಳಿ ಊರಾಗ ಹಿಂಗ ನೋಡ್ರಪ್ಪ ವಾತಾವರಣ. ತೊಳಿಬೇಕಿದನ್ನ ಸ್ವಚ್ಛಾಗಿ.
ಅವಾಗ
ಹಂದಿ ಮಂದಿ ಎಲ್ಲರೂ ಜೀವನ ಮಾಡ್ತಾರೆ ಈ ಕಡೆ.
ಶೀ ಮಾಡಿ.
ಏ ವಾ ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮುಸ್ರಿ ಚೆಲ್ಲಿರ್ತಾರಲ್ರಿ, ಅದಕ್ಕಂತೇಳಿ ತಿನ್ನಕ್ಕೆ ಬರ್ತಾವು. ಏನು ಅನ್ಕೊಳಕ್ ಹೋಗ್ಬೇಡ್ರಿ. ಊರಂದ್ರೆ ಹಿಂಗೆಲ್ಲ ಇರ್ತೈತಿ. ದನ ಕರ ಎಲ್ಲ ಮೂಸ್ ಮೂಸ್ ನೋಡ್ತಾವ್ರಿ ಈ ಕಡೆ. ಬಂದು ನೋಡ್ರಿ ಖುಷಿ. ಆ ಬಾ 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 ಖುಷಿ ಬೌವಾ ಬೌ ಯಾರು ಬಂದ್ರ ನೋಡ್ಗ ಖುಷಿ ಅಕ್ಕ ಪಿಲೆ ತಿಕೋನೆ.
ಖುಷಿ
ಹ್ಮ್ ನೋಡ್ರಿ ಅವನಿಗೆ ಎಷ್ಟು ಖುಷಿ ಆಗೈತಿ.
ಖುಷಿ ಇಲ್ಲಿ ಬರ್ರಿ.
ಆ ಗಾಡಿ ಬಿಡೋ, ಹಂಗ ಅಡ್ಡಾಡ್ಸ್ತಾರನ. ಏ ಪಿಲ್ಲೆ ಬಾರೋ ಬಾ, ಹಂಗ ಮಾಡ್ಬಾರ್ದು.
ಚಕ್ಕರ್ ಮಾಡ್.
ಗಾಡಿ ಮ್ಯಾಗಾರ ಕುಂದರು. ಕಳ್ಳ ಶಿ ಬಂಡಿ. ಹಾ ಬಂದ್ರ ನೋಡ್ರಿಪ್ಪ. ಆಗಾಡ್ಕೋತ ನಮ್ಮ ಚೋಟಿನೂ ಬಂದ್ಲು. ಮೂರು ಮಕ್ಳು ಕರ್ಕೊಂಡು ತಂಗಿ ಊರ್ಲಿಂತ ಬಂದ್ಲು ನೋಡ್ರಿ. ಅಲ್ಲಿಂದ ಒಂದು ತಾಸು ದೇಡ್ ತಾಸನೇ ಬರ್ತಾಳ್ರಿ, ದೂರಿಲ್ಲ ಬಾಗೇವಾಡಿ. ಹಾಂ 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 ನಮ್ಮ ಚುಟ್ಟಿಕ ನೋಡ್ರಿ ಎಲ್ಲರಿಗೂ ಎದುರೋಕ.
ಏ ಬಿಡ್ಬಾರ್ದು.
ಚೋಟಿ ಹಾಂ ಬಾ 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 ಬಾ. ನಮ್ಮ ಚೋಟಿನ ಎತ್ರನೇ ಆಗವಲ್ರಿ, ನಾ ಹಂಗ ಅದ. ಚೋಟಿ ಎತ್ರ ಆಗಲ್ಲ ಆಕಿ ಈಗ. ಶ್ರೀನ ಎತ್ರಕ್ಕನ ಆಕಿನ ಹಂಗ ಇರ್ತಾ ತಂಗಿ ಅಕ್ಕಳ ಅವಾಗ ಶ್ರೀಗ. ಹಾ ಆರಾಮವ್ವ, ನೀವು ಆರಾಮದ್ರಿಲ್ಲ? ಬರ್ರಿ.
ಹಾಯ್ ಫ್ರೆಂಡ್ಸ್, ಈಗ
ಚೋಟಿ ಚೋಟಿ ಲೇ ಬಂಡಿ.
ಅಕ್ಕ ನೋಡು,
ಚೋಟಿ ಭವ್ವಲೆ.
ಹ್ಮ್ ಹ್ಮ್ ನೀನ ಒಂದ್ ತಾಸ ಎರಡ್ ತಾಸ ನೋಡಲ್ಲ ಈಗ,
ನೋಡಂಗಿಲ್ಲ ಇಲ್ಲ. ಏಯಪ್ಪ, ಎರಡು ದೊಡ್ಡ ಹೋಗಿ ಪಿಲ್ಯ
ನೋಡಲ್ಲ ಈಗ ದೊಡ್ಡವಾಗೇನ ಈಗ.
ಹಾ ಪಿಲ್ಯ, ನಾ ತಂದ ಹಿಂಗ್ ಬರ್ತಾವ ಬಿಡು ನಿನಗಂಗಾರ.
ಹೌದಾ? ಚಿಂತಿಲ್ಲ ಸರ್, ಒಬ್ರಿಗಿಲ್ಲ ಒಬ್ರಿಗೆ ಬಂದೇ ಬರ್ತಾವ. ಯಾರಿಗೆ ಅಂತಂದ್ರೆ ವೇಸ್ಟ್ ಇಲ್ಲ ಈಗ.
ಸಿರಿ, ಅಯ್ಯ ಅವ ನೋಡಿ ಹೆಂಗ್ ನಾಚ್ಕೊತಾನ.
ಅಯ್ಯಯ್ಯೋ, ಇಟ್ಟತ್ತ ನೋಡ್ಬೇಕು ನೀನು ಒಂದ್ ಎಕರ್ಲಾಟ.
ಶ್ರೀ
ಭಾರತದ ಸಂವಿಧಾನದ
ಏ ಚಿನ್ನಿ, ಹೌದು ಹೌದ, ಅದನ್ನ ಮುಂದಿಟ್ಟು ಇಲ್ಲಿಕ್ ಮ್ಯಾಗ ಇರ್ತಿದ್ನ, ಅದನ್ನ ಯಾಕೆ ಹಂಚಿಕೆ ಹಾಕಿಟ್ಟಿ ಕುಂದ್ರಸಿ ಅವನಿಗಲ್ಲಿ.
ಯಪ್ಪ, ಬವ್ವ ಸುತ್ತತ್ ನೋಡಲ್ಲ ಇಡೀ. ಸಿರಿ ಬವ್ವ ನೋಡಲ್ಲ. ಸಿರಿ
ಏ ವಾ ಕತಿಯ ಮಕ್ಕಳದು ಜ ವಜ್ಜೆ ಐತ್ರಿ ವಾ. ಇಲ್ಲಿಕ್ ಮ್ಯಾಗ ಇರ್ತಿದ್ನ.
ಭಾರತದ ಜನತೆಯಾದ ನಾವು ಭಾರತ ಸಿಂಗವಾಡ
ಕಾಯಿ ಕೊಡ್ತೀನಿ ಬಾ, ಬಾಳೆಕಾಯಿ ಕೊಡ್ತೀನಿ ಬಾ, ಬಾಳೆಕಾಯಿ ಕೊಡ್ತೀನಿ ಬಾ, ಬಾಳೆ.
ನಮ್ ಪಿಳ್ಳನ ಆಟ ನೋಡ್ರಿ ಹೆಂಗ್ ನಡ್ದೈತಿ. ಚೋಟಿ
ಭಾರತ ಮಕ್ಕಳು ಭಾರತ.
ಶ್ರೀ ಚೋಟಿಗ
ಚೋಟಿ
ಅಕ್ಕ ಚುಟುಕ.
ಇಲ್ಲಿ
ಶ್ರೀಗ್ ಚಡ್ಡಿ ಹಾಕಿಲ್ರಿ, ಅದಕ್ಕ ಆ ಕಡೆ ತಗೊಳಲಾಗಿನ್ನ ನಮ್ ಕಫ್ರೇಟ್ ಬೀಳ್ತದ ಅಂತೇಳಿ. ಅವ್ನ್ ಚಡ್ಡಿ ಇಲ್ಲವ ಯಾವ ಮನಿ ಸರಿ.
ಕಾಣಂಗಿಲ್ಲ, ಕಾಣಂಗಿಲ್ಲ ಇಲ್ಲಿ.
ಪಿಲ್ಲನ್ ಸಂಬಂಧ ನಮಗ್ ಇದು ಬಿದ್ದೆ ಚಾನಲ್ಗೆ
ಶ್ರೀ ನೋಡ ಅಕ್ಕ,
ಟೀ ಶರ್ಟ್ ತಗೊಳಕ್ ಸಿಗ್ತಾಳ್ರಿ ತಂಗಿ.
ಅಕ್ಕ
ಭಾರತಾಂಬೆಯ ಹೆಮ್ಮೆಯ ಮಕ್ಕಳು.
ಈ ಸಿರಿ ಯಾವಾಗ ತಗೊಂಡೈತ್ಲ ರತ್ನ?
ಫಸ್ಟ್ನೇ ವರ್ಷ ರಿಸಲ್ಟ್ ಹೋಗಿದ್ನಲ್ಲ ಅವಾಗ ತಂದಿದ್ದು.
ಹ್ಮ್ ಹ್ಮ್ ಯಜಮಾನ ತಂದಿದ್ದಾನೆ ಇದು?
ಇಲ್ಲ, ಅವನೇ ತಂದಿದ್ದು.
ಮಮ್ಮಿ ತಂದಿದ್ಲಾ?
ಇವಾಗ ಫಸ್ಟ್ನೇ ವರ್ಷ ರಿಸಲ್ಟ್ ಹೋಗಿದ್ನಲ್ಲ ಅವಾಗ ತಂದ್ ಮಾಡಕ. ಶ್ರೀ ಹಾಯ್ ಮಾಡು, ಹಾಯ್ ಮಾಡು.
ಅಕ್ಕ ಯಾರಕ್ಕ ಯಾರ ತಮ್ಮ ಎರಡು ಅಟ್ಟೆ ಅದಾವ. ನಡ್ರಿ ನಡ್ರಿ ಫ್ರೆಂಡ್ಸ,
ಎಲ್ಲಿ ಬವ್ವ
ಬಾ
ಹೋಗೋಣ ಇವಾಗ ಮತ್ತೆ ಒಳಗ ನೋಡೋಣಂತ. ನಾಳೆ ತಾನೇ ಯಾರ್ಯಾರು ಬರ್ತಾರೆ ಏನೋ ಅಂತೇಳಿ ಹಂಗೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ.
ಅಕ್ಕ ಅಕ್ಕಿನ ಬಗ್ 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 ನೋಡ್ದ
ನಡಿ, ಊರಿಗೆ ಬರಲ್ಲಂದ್ಯಾ?
ಅಂದಿಲ್ಲಂತೆ ನಾನು.
ಆ ನಿಮ್ಮ ಮಮ್ಮಿ ಏನಂದ್ಲು ನೋಡಲ್ಲಿಗ.
ಯವ್ವ ಅಂದಿಲ್ಲ. ಮುಂಜಾನೆ ಒಂದ್ ತಾಸ ರಮ್ಸಿನಕಿನ್ನ ಬಾರವಾ ಸೋಮವಾರ ಸಾಲ್ ಸುಟ್ಟಿ ಐತಿ ಅಂದ್ರ ಪೇಪರ್ ಅದಾವು, ನಂಗೆ ಡ್ಯಾನ್ಸ್ ನ ಕುಡಿನಿ ಅಂದ್ಲು.
ಹ್ಮ್ ನೋಡ್ರಿ ಪೇಪರ್ ಅದಾವಂತ
ದೊಡ್ಡ ಬಿ ಎ ಬಿ ಕಾಮ್ ಆಕಿ ಸಾಲಿ ಕಲ್ತಂತ ಬೈಯನ ರಾಪಿದ್ರ ನನಗ ಬೈದ
ನೋಡಲ್ಲಿ. ಬರೇ ಯಾವ್ದಾರಿ ಬೇಯ್ಸದ್ ನಿಮ್ ಕೆಲ್ಸ, ಹೌದಿಲ್ಲ? ನಿನ್ ಮೂಗ್ ಏನಾಗಿಲ್ಲಲ್ಲ ಬಟ್ ಆಕಿಂದ ಎರಡ್ ಸರಿ ಚುಚ್ಚಿದ್ವಿ, ಎರಡು ಸರಿ ಊತಿ ಬೆಳಕತ್ತಿ ಸ್ನೇಹನ್.
ಬೆಳಿತಾನ
ಹ್ಮ್ ಮತ್ತೆ ಬೆಳ್ದೈತಿ. ಶ್ರೀಗ್ ಒಂದ್ ಚಡ್ಡಿ ತಂದು ಕೊಟ್ಬಿಡವ ಯವ್ವ ನನಗ, ಅಂಜಿಕಿನ ಹೋಗ್ಬಿಡ್ತಾ. ಅಲ್ಲೋಡವ ಆಕಿನ ಹೆಂಗ್ ನೋಡ್ತೇನೆ.
ಈಗ ನೋಡಲ್ಲಿ
ಮೂಗಿ ಹಾಕಿ ಏನಾಗೈತಿ ಆಕಿ ಮೂಗಿಗೆ?
ಬಿದ್ದ
ಯವ್ವ ಮೂಗ್ ಹೊಡ್ಕೊಂಡ್ ಬಂದಾಳು.
ಪ್ಯಾಂಟ್ ಆಗೈತ್ರಿ.
ಚಿನ್ನಿ ಚಿನ್ನಿ
ಈಗ
ಚಿನ್ನಿದ ಹವಾ ಎಲ್ಲ ಕಡೆಗೂ. ಚಿನ್ನಿ ಹಂಗ್ ಮಾಡಿದ್ಲು, ಚಿನ್ನಿ ಹಿಂಗ್ ಮಾಡಿದ್ಲು ಅಂತ ಹೇಳ್ಕೇಸಿ, ಹೌದಿಲ್ಲ? ಮೂಗ್ ನೋಡು ಯವ್ವ ಕತಿ.
ಸರಿ
ಬಿದ್ದ ನೋಡಕ ಅಲ್ಲಿ ಮೂಗ್ ನೋಡಕ ಆಗ
ಏ ಖುಷಿ, ಗ್ಯಾಸ್ ಬಂದ್ ಮಾಡುವ ಹೋಗು.
ಎಲ್ಲ ಹೆಂಗ್ ಬಿದ್ದಿ?
ಆಕಿ ಏನ್ ಮಾತಾಡಕತ್ತ? ಫೋನ್ ಮಾತಾಡಕತ್ತ.
ಆಕಿನ್ನೂ ವಿಡಿಯೋ ಮಾಡಕತ್ತಾಳೆ ಫೋನ್ದ. ಒಬ್ರದ್ದು ಬಿಡಲ್ಲ, ಒಬ್ರದ್ದು ಮನೆ ಬ್ಲಾಗರ್ಸ್ ಅದೀವಿ ಹಂಗಾಕೇಸಿ ಒಬ್ರು ತಗೊಂಡಿದ್ದ ಜಾಗನ ಇನ್ನೊಬ್ರು ತಗೊಂಡಂಗಿಲ್ರಿ. ಒಂದ ಕಡೆ ಇಬ್ರು ವಿಡಿಯೋ ಮಾಡಿದ್ರ ಅಂದ್ರೆ ಸ್ವಲ್ಪ ಚೇಂಜಸ್ ಚೇಂಜಸ್ ಕೊಟ್ಕೋಬೇಕು.
ಸಿರಿ ಸಿರಿ ನೋಡು, ಸಿರಿ ಚಡ್ಡಿ ಹಾಕೊಂಡ್
ಇಲ್ಲಿಕಪ್ಪ ಅಂದ್ರ ಹಾ ಈಗ ನಮಗ್ ಚಿಂತಿಲ್ರಿ.
ಹಾಕೊಂಡ್ ನೋಡು.
ಓಯ್ ಮೂಗ ನೋಡ್ರಿ, ಮೂಗ್ ಹೊಡ್ಕೊಂಡಾಳ ಮೂಗ್ ಹೊಡ್ಕೊಂಡಾಳ.
ರೊಕ್ಕ ಹುಡ್ಕ್ಯಾಳಕತ್ತಾಳ ನಿಂದ್ರ, ಯಾಕೆ ಕಿಶೆದಾಗ ಇಟ್ಕೊಂಡ?
ಯವ್ವೋ ಎಲ್ಲಿದಾವ ಅಕ್ಕ ಅನ್ಚಿನ್ನಿ.
ನಾ ತಗೊಂಡಿನಿ ಚೋಟಿ ರೊಕ್ಕ ತಗೊಂಡೆ ನಾನು.
ಹ್ಮ್ ಚಿನ್ನಿ ಮಾತು ಬಾರಿ ಖಡಕ್ರಿ.
ಸಿರಿ, ಪಾಪ ಎಲ್ಲಿದ?
ಚಿನ್ನಿ ಮಾತು ಕೇಳಿದ್ರೇನೆ ಬೆರಗಾಗಬೇಕು.
ಪಾಪ ಎಲ್ಲಿದ? ಪಾಪ
ನಡಿ ನಡಿ ಮನೆಗ್ ನಡಿ,
ಆ ಸಿರಿ,
ಕಾಲ್ ತಕೊ ನಡಿ.
ಪಾಪ ಎಲ್ಲೈತಿ? ಪಾಪ ಪಾಪ ಎಲ್ಲಿದ?
ಏಹೇ ಗೊತ್ತಿಲ್ಲ ಅವನಿಗಟ್ಟು ನಾ ಹಂಗಾಗೈತಿ.
ನಾನೇ ಒಂದ್ ಪಾಪ ಅದೀನಿ, ಇನ್ನೊಂದ್ ಪಾಪ ಬಂದ. ಆ ಸಿರಿ,
ನೀ ಪಾಪ ನೀವು ಏ ಪಿಲ್ಯ ಅಲ್ಲೋಡು ಸುಮ್ ಸುಮ್ನೆ ಗಾಡಿ ತಗೊಂಡ್ ಹೆಂಗ್ ಹೊಂಟಾನ. ಕೂತರ ಆಡ್ಬೇಕಿಲ್ಲ.
ಆ ಪಿಲ್ಲು ಪಿಲ್ಲು ಸಿರಿ, ಅಕ್ಕ ಚೋಟಿ ಅಕ್ಕ ಬಂದ ನೋಡಿ, ಚೋಟಕ್ಕ
ಇಬ್ರು ಅಟ್ಟೆ ಕಾಣಿಸ್ತಾರ ಈಗ ಅವ್ರು, ಭಾಳ ಪರಕ್ ಅನ್ಸಲ್ಲ. ನನ್ ನಡಿ ಒಳಕ್ ನಡಿ.
ಅವ್ವ
ಮಮ್ಮಿ ನಾಣಪುರ್ಕೀಗ ಸಂತಿ ತರಕ.
ಸಂತಿನ
ಸ್ನೇಹ ಹಾ ನಾಳೆ ಕಾಯಿಪಲ್ಯ ಬೇಕಲ್ಲ. ಖುಷಿ ನೀ ಲಗುಟ್ ಬಂದಿದ್ರೆ ನೀನು ಹೋಗಿದ್ದೇವ. ಸುಬ್ಬಿ ಹಾ ಹ್ಞೂ ಮಸ್ತ್ ಅದ ತಗೋ.
ಚಂದದ ಚಪ್ಪಲ
ಹೆಂಗ
ಹೆಂಗನ?
ಯಜಮಾನ್ರ ತಂದಾರನ? ಹಾ ಬಾ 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 ಬಾ. ಯಜಮಾನ್ರು ಒಂದ್ ಮೊಳ ಹೂವ ತಂದು ಕೊಟ್ರು ಹೆಣ್ಮಕ್ಳಿಗೆ ಭಾರಿ ಖುಷಿ. ಹ್ಞೂ ಹಂಗ ಇರ್ತದ ಕತ್ತೀರಿ. ಸ್ಲಿಪ್ಪರ್ ತಂದಾರ ಅಂತ ಎಷ್ಟು ಖುಷಿಲೇ ತೋರ್ಸಕತ್ತಾವ ನೋಡ್ರಿ ನಮ್ಮ ತಂಗಿ. ಹ್ಮ್ ಮಸ್ತ್ ಅದ. ನಡಿಯವ್ವ ಖುಷಿ ಅವ್ವ ನಡಿ. ಏ ಪಿಲ್ಯ ಎಲ್ಲಾರು ಬಂದಾರ, ನೀ ಒಳಗ್ ಬರ್ತೇನಿ ಇಲ್ಲಿ ಈಗ.
ಬಾ.
ಆ ಗಾಡಿ ಇಟ್ಬಿಡು ಒಳಗೀಗ ಬಾ. ಸಾಕ್ ಮಾಡಪ್ಪ, ಈ ಬಿಸ್ಲಾಗ ಆಡ್ಬೇಡ, ಸಂಜೆ ಮಾಡಿ ಚಿನ್ನಿ ಕರ್ಕೊಂಡ್ ಆಡಕತ್ತಿ. ನಡಿ ನಡಿ, ನಾ ಇಡ್ತೀನಿ ನಡಿ. ಯವ್ವ ರಜ್ಜ ಗಾಡಿ ಹುಡುಗರು. ಹ್ಮ್ ಬರ್ರಿ ಇವಾಗ ನಾವು ಒಳಗ್ ಹೋಗೋಣ ಅಂತ. ಎದಕ್ ಬಂದಿರಂದ್ರ? ಹಾ ಖುಷಿ, ಎದಕ್ ಬಂದಿರಿ?
ನನ್ನ ತಮ್ಮನ ಹೆಸರು ಇಡಕ್ ಬಂದಿದ್ದೀನಿ.
ನಮ್ ತಮ್ಮನ ಎಟ್ಟಿಡಕ್ ಬಂದೀವಿ. ನೀವ ಎಲ್ಲ ಸದ್ಯಕ್ಕೆ ಇಡಾಡು ಅಡಾಡು ಕಡಾಡು ನೋಡ್ರಿ ಸದ್ಯಕ್ಕೆ ಮಾತುಗಳು ಇವ್ರು ಎಲ್ಲಾರು. ನಮ್ಮ ಸಿಂಧು ಒಬ್ಬಾಕಿನೇ ಪರ್ಫೆಕ್ಟ್ ಆಗಿ ಮಾತಾಡಕಿ, ಪಿಲ್ಲನ ಅವನೇ, ಸ್ನೇಹನು ಪರ್ಫೆಕ್ಟ್ ಮಾತಾಡ್ತಾ.
ನಾನು ಹಲೋ ಫ್ರೆಂಡ್ಸ್, ನಾನು ನಮ್ಮ ತಮ್ಮನ ಹೆಸರು ಇಡಕ್ ಬಂದಿದ್ದೀನಿ, ನೀವು ಬರ್ರಿ.
ಹ್ಮ್ ಇದು ಯಾವ ಕಡೆಗೆ ನಡ್ದೈತ್ರಿ ವಿಡಿಯೋ ಸದ್ಯಕ್ಕೆ ಸರುಣ್ ಬ್ಲಾಗ್ದೊಳಗ. ಸೊ ಹಂಗೇನೆ
ನಮ್ಮ ಅಕ್ಕಾರು ಬರ್ತಾರೆ ಅಂತ ಹೇಳಿದ್ವಿ. ರತ್ನಾಕರ್ ಇನ್ನೇ ಈಗ ಬಂದ್ರು, ಅಕ್ಕಿನ ಕೂಡ ಮಾತಾಡಿಸ್ತೀವಿ ನೋಡ್ರಿ ಈಗ.
ನಾನೇ ಒಂದು ಸ್ವಲ್ಪ ಅಡ್ಗೆ ಮನೆ ಅದನ್ನೆಲ್ಲ ಹತ್ತಿಟ್ಟಿನ್ರಿ. ಅಡ್ಗೆ ಮದ್ನೆಲ್ಲ ಹತ್ತಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಕುಂತಿದ್ನ್ಯಾ. ನೋಡ್ಬೇಕು ನಮ್ಮ ವಿಡಿಯೋ ಎಲ್ಲಿಗೆ ಬಂದೈತಿ ಅಪ್ಲೋಡ್ ಅಂತೇಳಿ. ಓ ಹ್ಞೂ
एक बटला की मला हम्म छोटे प्यायला पाहिजे.
ಬಟ್ಲ ಬೇಕು? ಎದಕ್ಕೆ ಎದಕ್ಕೆ ಬೇಕು ಬಟ್ಲ? ನೀರು ಬೇಕಾ ಚೋಟಿ? ಮಮ್ಮಿ ಕೊಡ್ತಾಳೆ ಅಂದ್ರ
ತೋಡಿ.
ಚೋಟಿ ಕೇಳ್ತಾನ, ಇನ್ನ ಮರ್ತಿಲ್ಲ ಇವ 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 ಇವ.
ಅವ ಆಕಿ ಮಾರಿ ಮುಂದ ಅವಾಗ ನಿಂದ್ರದು, ಮಾರಿ ಮುಂದ ಅವಾಗ ನಿಂದ್ರದು.
ಅವನ್ ನೋಡಿದ್ರೆ ಕ್ಯಾನ್ಸ್ತಾಳ್ರಿ. ನೋಡ್ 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 ಹೊಡೆದು ಬಿಡ್ತಾನ ಅವ ಹಾಕಾಕೊಂಡಕ್ಕಿಗೆ. ನೋಡವ ಎಷ್ಟು ಡಾನ್ ನೋಡ್ದಂಗ ನೋಡಕತ್ತಾನ. ಬಂದ್ ಯಾವ ನೀವು ಒಳ್ಳೆ ಅಂತಾನಕ್ಕೀಗವ.
ಬುಕ್ ಕುಡಿತಿ?
ಸರಣ್ ಡಿಲಿವರಿ ಆಗತ್ತಾನ. ಚೋಟ್ ಇಲ್ಲೇ ಇದ್ದಳ್ರಿ.
ಬುಕ್ ಕುಡಿತಿ?
ಡಿಲಿವರಿ ಆದ್ಮೇಲೆ ತಂಗಿ ಒಂದ್ ಏಳು ದಿನ ಬಂದಿದ್ಲು. ಬಂದ್ ಕೇಸ್ ಹೊಳ್ಳಿ ಎಲ್ಲಾರು ಇವ್ರೇ ಅಕ್ಕರ ಮನ್ಯಾಗ ಅಂದ್ ನೋಡಾರ ಇದಾಗುತ್ತಂತೇಳಿ ಈಕಿನ ಕರ್ಕೊಂಡು ಹೋಗಿದ್ಲು. ಈಗ ಮತ್ತೆ ಹೆಸ್ರಿಡಕ್ಕೆ ಬಂದ್ಲು ನೋಡ್ರಿ. ನಾನು ಇಟ್ಟಿನಿ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸಾಮಾನು ಬಿದ್ದಿದ್ದು ರೀ, ಅವನ್ನೆಲ್ಲ ಎತ್ತಿಟ್ಟಿನಿ. ಇವನ್ನೆಲ್ಲ ತೆಗೆದಿಟ್ಟಿನಿ ರೀ, ಇವನ್ನೆಲ್ಲ ಇದು ಮಾಡೀನಿ ರೀ ಫ್ರೆಂಡ್ಸ, ಹಸನ್ ಮಾಡೀನಿ. ಗುರೆಳಾಗಲೇ ಹುರ್ದಿದ್ನೆಲ್ಲ. ಈಗ ಶೇಂಗಾದ ಪುಡಿ ಹಾಕ್ಬೇಕಂತೇಳಿ ಬಟನ್ ಹಚ್ಚಕ್ಕೆ ಹೋದ್ನೆ, ಲೈಟ್ ಹೋಗಿದ್ವು. ಅದಕ್ಕಂತೇಳಿ ಇಲ್ಲಿ ನೋಡ್ರಿ ಜಾರ್ದಾಗ ಹಾಕಿಟ್ಟಿನಿ ಮಿಕ್ಸಿ ಒಳಗೆ. ಅವರ್ ಮಿಕ್ಸಿ ಕೆಟ್ಟು ಬಿಟ್ಟೈತ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ತಿರ್ಬೋದು ನೀವು, ಏನೂ ಉಳ್ದಿಲ್ಲ. ಅಂದ್ರೆ ಇದ್ರಾಗ ಮಾಡಾಕತ್ತಾರ ಹೊಸದು, ಇನ್ನ ಯಾವಾಗ ತೊಗೊಂತಾರ ಗೊತ್ತಿಲ್ಲ. ಎಲ್ಲ ರಗಡ್ ರಗಡ್ ಆಗೈತಿ. ಇದು ಹೋಗೈತೆ ನೋಡ್ರಿ. ಈ ಡೈರೆಕ್ಟ್ ಅಲ್ಲಿ ಬಟನ್ ಚಾಲು ಮಾಡಿದ್ರಷ್ಟೇ ಇದು ಆನ್ ಆಗ್ತೈತಿ. ಅರ್ಥ ಮರ್ತು ಅಲ್ಲಿ ಪ್ಲಗ್ ಹಾಕಿ ಇಲ್ಲಿ ಕೈಗೆ ಇಟ್ಟಿದ್ರೆ ಏನೂ ಇದು ಇಲ್ಲ ನೋಡ್ರಿವ. ಸೊ ನಮಗೂ ಏನಾದರೂ ಮಾಡ್ಬೇಕನ್ನಂಗೆ ಅನಿಸ್ತೈತ್ರಿ ಫ್ರೆಂಡ್ಸ. ಏನು ಮಾಡ್ತೀರಿ, ಎಲ್ಲ ಥರದಿಂದನೂ ನಮಗೂ ಸದ್ಯಕ್ಕೆ ಇದೇ ಐತಿ. ಬಟ್ ನೋಡೋಣ ಅಂತ ಎಲ್ಲರಿಗೂ ಎಲ್ಲ ಥರದಿಂದನೂ ಒಳ್ಳೆ ಟೈಮ್ ಬರಲಿ ಅಂತ ಕೇಸ್ ಅನ್ಕೊಳೋದು ನೋಡ್ರಿ. ಫುಲ್ ಹೋಗ್ಬಿಟ್ಟೈತ್ರಿ ಇದು, ಏನೂ ಇಲ್ಲ. ನೋಡ್ತಿರ್ಬೋದು ನೀವು ಇಲ್ಲಿ ಸದ್ಯಕ್ಕೆ ಡೇಂಜರ್ ಇದು ಕೆಲಸ. ನೋಡೋಣ ಹೋಗೋದ್ರಾಗ ಆತಂದ್ರೆ ಒಂದು ಮಿಕ್ಸಿ ತೊಗೋತೀನಿ ಅಂದಾಳ ಅವ್ವ. ಖರೆ ಎಲ್ಲ ಅಡ್ಚಣಿನೇ ನೋಡ್ರಿ. ಈಗ ಬಾಣಂತನ ಮನೆ ಇತ್ತಂದ್ರೆ ನಿಮ್ಗೆ ಗೊತ್ತಾಗುತ್ತಾ ಎಲ್ಲ ಯಾವ ಥರ ಇರುತ್ತದ ಅಂತ ಹೇಳ್ಕೇಸಿ. ಓಕೆ ರೀ, ನಾವು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ರೂಪಾಯಿ ಎರಡು.
ಟೀ ಶರ್ಟ್ ಚಂದದ.
ಇವು ನೂರು ರೂಪಾಯಿ ಕ್ಯಾಟ್, ಇವು ನೂರು ರೂಪಾಯಿ ಕ್ಯಾಟ. ಹ್ಞೂ, ಏನು ಬರ್ತವೆ ಎಂಟು ರೂಪಾಯಿದಾಗ ಬಿಡು. ಆದ್ರೆ ಇವು ದೀಡ್ಜ
ಹೌದು,
ಹ್ಮ್ ದೀಡ್ಶೆ ಅಂದಿದ್ದ, ನಾನು ನೂರ ನಲ್ವತ್ತು ಕೊಟ್ಟಿನಿ.
ಇವೇ ಭಾಳ ಅದು. ನೂರು ರೂಪಾಯಿನ.
ನೂರು ರೂಪಾಯಿ ಕೊಡ್ಲಿಲ್ಲ, ಎಷ್ಟೊತ್ತನ ಅಡ್ಡಾಡಿ.
ಮುದ್ದೆ ನಾಳೆ ನಾಲ್ಕರದಾಗ ಸಿಗ್ತಿದ್ದೇವಲ್ಲ ಮತ್ತೆ ಅಲ್ಲಿ ಸಿಗ್ಲಿಕ್ಕ.
ಇವು ಒಜರಿ ಅದಾವ.
ಅದ್ರಾಗ ನಾಳೆಗೆ ಮಿನ್ನ ಮಿನ್ನ ಸಾವಿರ ತಲೆ ಹಚ್ಚಿರ್ತಾರ ಬಾಗೇಡ ಸಂತಿ. ಇವತ್ತು ಐತಾರ ಸುಟ್ಟಿ ಅಲ್ಲ, ಎಲ್ಲ ತಲಿ ಬಂದ.
ಮತ್ತೆ ಈಕಿಗೆ ಏನು ಅಷ್ಟು ಹರ್ಕತ್ತಾಗಿ ಬರೇ ಬರೇ ಬತ್ಲ ನಿಂತು ಬಿಟ್ಟಾನವ, ಏನ್ ಮಾಡ್ತೀಯ?
ಇಲ್ಲ, ಚಂದ ಅಂತ ಅಲ್ಲಿ ನೋಡಿ ಸಾಂಬಾರ್ ಸಾಚ್
ಅಯ್ಯಯ್ಯ, ನಮ್ಮ ಮಮ್ಮಿದಂದು.
ಸಾಂಬಾರ್ ದಿನ ನಾನಾ ತರ ಇರ್ತಾವ.
ಓ ಮೆಂತ್ಯ ಸುಡ್ ನೋಡವ ಯವ್ವ, ನಾನು ಊಟದಾಗ ಕೊಡ್ರಿ ಇವತ್ತು ತಿನ್ನಾಕ.
ಅಯ್ಯೋ ಸರಿ ಬಿ
ಹತ್ತು ರೂಪಾಯಿ ಎರಡು.
ಕಂಡೇ ಇಲ್ಲ, ಕಂಡೇ ಇಲ್ಲ ಅದು.
ಊಟದಾಗ ತಿನ್ನೋ ಅಲ್ಲಿದು ಊಟದಾಗ ತಿಂತಾರ ಕೊಬ್ಬರಿ ಖಾರ ಇದನ್ನ ಕಲಿಸ್ಕೊಂಡ್ ತಿನ್ಬೇಕು.
ನೀ ಎಂತ ತಂದ್ಯ? ಸಣ್ಣದೈತ
ಹತ್ತು ರೂಪಾಯಿ
ಚಂದ ಐತಿ,
ನಿನ್ ಸೂಡು.
ಕೊಡಂದೆ ಕೊಡ್ಲಿಲ್ಲ ಆಕಿ.
ಚಂದ ಐತಿ ಹಚ್ಚ ಹಸಿರು.
ಯವ್ವಾ, ಬಾಳೆಹಣ್ಣು ಇಷ್ಟು ಯಾಕೋ ಮಂದಿ ಗಿಜಿ ಗಿಜಿ ಗಿಜಿ.
ಹುಡುಗರು ಭಾಳ ಅದಾವು.
ತಂಗಿ ನೋಡ್ರಿ, ಈಗ ತಂಗಿ ಬ್ಯಾಗ್ ಚೆಕ್ ಆಗತೈತಿ.
ಗಟ್ಟರ ತರ್ಬೇಕಿಲ್ಲ,
ತಂಗಿ ಬ್ಯಾಗ್ ನಾವು ಹುಷಾರ್ ಇಟ್ಕೊಂಬರ್ದು. ಹೆಂಗ್ ಇಲ್ಲ ನೋಡಿ ಇಲ್ಲಿ ಅಚ್ಚ ಅಲಿಚಿ.
ಅಯ್ಯ, ಬ್ಯಾಗ್ ಮ್ಯಾಗ ಆಗಿರ್ಬೇಕು ತಗೋ ಹುಡುಗರದು.
ಅಣ್ಣನ್ ತಂದಾಳ ಆಕಿ.
ಹಂಗಲ್ಲ, ಸೈಡಿಗೆ ಹೆಂಗಾರ ನೋಡಿ ಇಟ್ಕೊಂಬರ್ಬೇಕು.
ಅನ್ನ ಐತ್ ನೋಡಿ ಸುತ್ತು, ಒಗ್ಗರಣೆ ಅನ್ನ ಸಂಜಿನ ಮಾಡಿದ್ದೆ.
ಅರಾಕ್ ಬಿಡು ಅಮ್ಮ ಅದನ್ನ. ಎಲ್ಲ ಈಗೇ ಬೈಲಿಗೆ ಬಿದ್ದ್ಬಿಡ್ತು ಓಟ್.
ಅದನ್ನ ತೋರ್ಸ್ಬಿಡುದು ಅಂಗಿ.
ಹ್ಞೂ, ತೋರಿಸ್ಬಾರ್ದು ಸೀಕ್ರೆಟ್ ರೀ. ಈಗ ಕಲರ್ ಎಲ್ಲ ಅವು ನೋಡ್ಬಿಟ್ಟೈತಿ.
ಹ್ಮ್ ನಡಿ.
ಮತ್ತೇನಿಲ್ಲ, ನಮ್ ಚೋಟಿಗೆ ಎರಡು ಚಡ್ಡಿ ತಗೊಂಡೆ.
ಪ್ಯಾಟರ್ನ್ ಹೆಂಗೈತೆ ಅಂತೇಳಿ.
ಹ್ಮ್ ಇಲ್ಲ, ಅನ್ನ ಮತ್ತೆ ಇರಂಗಿಲ್ಲ ಅರಿಬಿ, ಮತ್ತೆ ಹಿಂಗೆ ಹೋಗಾಗ ಬರಾಗ ಬೇಕಲ್ಲ.
ಅಯ್ಯಯ್ಯ, ನಮ್ಮ ಮಮ್ಮಿದಂದು.
ಹಾ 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 ಹಾ. ಯವ್ವೋ, ನಾಲ್ಕೈನ ಐದು ಹಣ್ಣು ಕಿತ್ಬಿಡ್ತಿ, ನಾಲ್ಕರ ಮೆತ್ತದ ಐದು.
ಈ ಸಲ ತಿಂದ್ ಬಿಡ್ರಿ ಎಲ್ಲಾರು ಒಂದೊಂದು.
ನಾನು ಅಲ್ಲಿ ತಗೋತೀನಲ್ಲ ಸೊಲ್ಲಾಪುರದಾಗ. ಅಯ್ಯಯ್ಯ, ಏನ್ ಅರ್ಬಿ ತಗೋತೀವ ಯವ್ವ ನೀನು, ಏನ್ ಅರ್ಬಿ ತಗೋತಿದ್ ಯವ್ವ ನೀನು ಅಂತ ಬೈತಾ.
ತೆಗಿಲ ನಾನು ಸೆಂತಿನ.
ಅದಕ್ಕೆ ನಾನು ಈಗ ಅಲ್ಲಿ ತಂದಿಲ್ಲ. ಈಗ ನಮ್ಮ ರತ್ನಾಗ ಬಾಗೇವಾಡ್ಯಾಗ ಮಸ್ತ್ ಮಸ್ತ್ ಸಿಗ್ತಿದ್ವು ರೀ, ತೊಗೊಂಬಂದಿನಿ. ಪಾಪ ನಮ್ಮ ಕೇಳಲ್ಲ ಅಂತೇಳಿ ಆಕಿ ಬಾಗೇವಾಡ್ಯಾಗ ಇರ್ಲಿಕ್ಕಂದ್ರೆ ಮುದ್ದೆ ಹೋದಾಗ ಬಂದು ತೊಗೊಂಬಂದ ಅಂತ ಹುಡುಕ್ಯಾಡಿ ಪಾಪ.
ಐದು ರೂಪಾಯಿ ಕೊಂಡ ಮೆಂತ್ಯ ಪಲ್ಯ.
ಮುದ್ದೆ ಬೇಡ.
ನಾಲ್ಕು ರೂಪಾಯಿ ಮೂರ್ ಕೊಡ
ಮುಂದೆ ಹೋದ
ಏಯ್ ಖುಷಿ.
ಅಂದೆ, ಕೊಡ್ಲಿಲ್ಲ. ಹತ್ತು ರೂಪಾಯಿ ಎರಡು ಕೊಡ.
ಏನ್ ಬಡ್ಕೊಳ್ಳ ನಾನು?
ಮಸ್ತ್ ಐತೆ ಅದಕ್ಕ.
ಮೆಂತೆ ಪಲ್ಯ ಸೋಸ್ ಬಿಡ್ ಸೋಸ್ ಬಿಡ್ತೀನಿ ತಾವ.
ಐದು ರೂಪಾಯಿ ಸೂಡು ಕೊತ್ತಂಬರಿ.
ಹ್ಞೂ ಕೊಡಪ್ಪ. ಹ್ಞೂನಪ್ಪ, ಟಮಾಟೆ ತಗೊಂಡೆ.
ಏ ಚೀಲ ತೊಂಬ.
ಯಾರು ಕೊಟ್ರಿ ನಿನ್ ಟಮಾಟೆ? ಹಣ್ಣರ ಅಲ್ಲದು ಕಾಯಿ ಐತಿ.
ಏ ಇದ್ರ ಯವ್ವ ಬಜ್ಜಿ ತಗೋಬರ್ರಿ ಮೊದಲು.
ಹಾ, ಬಾ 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 ಬಾರ
ನೀನು ತೆಗಿಯೋದು ವಿಡಿಯೋ ಮಾಡ್ತೀನಿ,
ಏಳ್ನೂರು
ಸೃಷ್ಟಿ.
ತೆಗೆದು ವಿಡಿಯೋ ಮಾಡ್ತೀನಿ.
ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಕಾಯಿಪಲ್ಯ ಐತಿ ನೋಡಿ ಇಲ್ಲಿ.
ಆ ಏಳ್ನೂರ ಐವತ್ತು ರೂಪಾಯ್ದ? ಓ
ನೀ ತೆಗಿಯೋದು ವಿಡಿಯೋ ಮಾಡು, ನಾ ತೆಗೆದು ವಿಡಿಯೋ ಮಾಡ್ತೀನಿ.
ಹ್ಞೂ, ನಾ ತೆಗೆದ್ ಮಾಡ್ತೀನಿ. ಪಾರ್ಟ್ನರ್ಶಿಪ್ ರೀ ಈಗ ಇಬ್ರು ನಾವು.
ತಗೋರಿ ಬಜ್ಜಿ ತೆಗಿ ಬರ್ರಿ.
ಒಂದೊಂದ್ ಬಾಜಿ ತಿಂದ್ ಎಲ್ಲಾರು ಬಾಳೆಹಣ್ಣು ತಿಂದ್ಬಿಡ್ರಿ.
ಹ್ಮ್ ಮ್ಯಾಗಿಟ್ಟನ ಅಮ್ಮ ಬಂದ್ ಮಾಡ್ದಿ ಸಾರು ಕುದ್ದಿಲ್ಲಲ್ಲ ಏನ ಅದು?
ಪೂರ್ತಿ.
ಉಕ್ಕು ಬಂತಿಲ್ಲ.
ಏವಿ ಚೀಲ ತೊಂಬಾದನ.
ಹ್ಮ್
ಅವ್ರಿಬ್ರು ಮಾತನಾಡೋದು ನೋಡಲ್ಲಿ.
ಇಪ್ಪತ್ತು ರೂಪಾಯಿ ಬಜ್ಜಿ ಅಂದ್ರ ಹೋಗೋಣ, ಒಂದೊಂದ್ ತಿಂತಾರಂತೆ ತಂದ್.
ಹೌದು, ಬೇಷ. ಹುಡುಗರದ ಏನಿದ್ರು ಸಲಲ್ಲ ಈಗ ಅವಕ್ಕ. ಪಿಲ್ಲೆ ನೋಡಿದ್ರೆ ಸರ್ ಅರ್ಧ ಡಜನ್ ಅವನ ತಿಂತಾನ.
ಇವಾಗ ಕರೀದೆ ಮನ್ಯಾಕ ಅದನ್ ಪಾಪ.
ನೋಡ್ರಿ,
ಒಟ್ಟ ಮನ್ಯಾಗ ಬರೋಲ್ಲವ.
ಇಲ್ಲಂಗ್ ಕರೀದಿ.
ಇಲ್ಲೇ ನಾನು
ಅಮ್ಮಂದು ಇದೆ ನೋಡ್ರಿ.
ಇಲ್ಲಾಗ ಐತಲ್ಲ.
ನಾಳೆಗೆ ನಾನು ಹತ್ತು ಸಾವಿರ ರೂಪಾಯಿ ಕೊಟ್ಟು ಅವಾಗ ಏನೊಂದು ಅಂಗಿ ಪ್ಯಾಂಟ್ ತಂದ್ರು ಅದು ನಮಗ್ ಸಲ್ಲದಲ್ರಿ.
ನಾನ್ ನಡೀತೈತಿ.
ಇದ ಸಲ್ಲದು.
ನಾಳೆಗೆ ಅಮ್ಮ ಮುತ್ಯಂದು ತೊಟ್ಟಲ್ದಾಗ ಹಾಕಾಕ ಕುಲಾಯಿ ಅಂಗಿ ಅನ್ನೋದೊಂದು ಹಿರಿಯರ್ಲಿಂದ ಬಂದೈತ್ರಿ.
ಕು ಕುಂಚ್ಕಿ ಕುಲಾಯ್
ಹಾ, ಒಂಬತ್ತು ಮೊಮ್ಮಕ್ಕಳು, ಹತ್ತನೇ ಮೊಮ್ಮಗ್ನು ನಾನು ಇಂಥ ಅಂಗಿನ ತೊಟ್ಟಲ್ದಾಗ ಹಾಕಾಗ ನಾವ್ ಒಂದು ದಿನ
ತೊಟ್ಟಲ ಹಾಕಾಗ
ಮಾಯಿ.
ನೂರು ರೂಪಾಯಿ ಕೊಟ್ಟು ತಂದಿಲ್ರಿ. ರಂಗಾರ್ಯಾರ ತಾಲೆ ಅಂತ ಬರ್ತಿರ್ತಾವ ಇವು.
ಅದ್ರಾಗಿಡು, ಅದ್ರಾಗಿಡು, ಅದ್ರಾಗಿಡು.
ಈಗಿನ ಕುಂಚಿಗಿ ಬೇರೆ ಮಾಡ್ಯಾರ್ರಿ ಕುಲಾಯಿನ. ಅವ ಕುಲಾಯಿ ಅಂತೇಳಿ ಮುಂದೆ ಹಿಂಗ್ ರಿಂಬನ್ ಕಟ್ಟಿ ಹಿಂದ್ ಇಟ್ಟೆ ಚುಂಗ್ಬಿಟ್ಟು
ಇರ್ಲಿ ಬಿಡಲೋ.
ಚುಂಗ್ಬಿಟ್ಟು ಹೊಲಿತಿದ್ರು.
ನಮ್ಮ ಶ್ರೀದ್ ಹವಾ. ಹ್ಮ್
ಇದು ನಂದು ನೋಡ್ರಿ, ದೊಡ್ಡಣ್ಣಗ
ಬಿಡು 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 ಬಿಡು.
ದೊಡ್ಡಣ್ಣ
ದೊಡ್ಡಣ್ಣಗ
ಶ್ರೀಯರ್ ತಮ್ಮಗ್ ದೊಡ್ಡಣ್ಣ ಅಂತಾಳ್ರಿ ಮಮ್ಮಿ.
ಬಜ್ಜಿ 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 ತಗೋಗಲ್ಲ ಬಜ್ಜಿ.
ಹಿಂದಗಡೆ ಮತ್ ಬೇರೆ ಹಾಕ್ತಾರ್ರಿ ಪೂಜಾರಿಯರ್ ಬರ್ತಾರಲ್ಲ ಮುಂಜಾನೆ ತೊಟ್ಟಲ ಹಾಕತ್ನ ಶಾಸ್ತ್ರದ ಶಾಸ್ತ್ರದ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಅದನ್ನ ಪಾಲಿಸ್ಕೊತ ಬಂದಾಳ.
ಗೊತ್ತಾಗತ್ತಾಳ ಅವ್ರಿಗೆಲ್ಲ ಅದು. ಸರಿ, ತಿನ್ನಾಕ್ರಿ ಇವ್ರಿಗೆ.
ಶಗಣಿ
ಚೆರಿ ಮೇರಿ ಚೆರಿ ಮೇರಿ ಚೆರಿ ಮೇರಿ.
ಹಿಡಿ.
ನಮ್ಮ ಮಕ್ಳಿಗೆ ಶಗಣ್ರಿ ಇವು ತಿನ್ನಾಕ ನಮ್ಮ ಓನ್ ಭಾಷೆ.
ಜೇಮ್ಸ್ ಅದ ನೋಡಲ್ಲಿ. ಜೇಮ್ಸ್ ಒಂದರ ತಿಂದಿ ತಡಿ ಈಗ. ಮುಚ್ಚಿಡಲ್ಲ
ಉಶ್.
ಏ ಬಜ್ಜಿ ಸುಡೋದವ ನೋಡ್ರಿ.
ಇವು ಟಮಾಟೆ ಏನ್ ಬಂಗಾರಗೆ ಯವ ಯವ
ಬಂಗಾರ ಇಪ್ಪತ್ತು ರೂಪಾಯಿ ಕಿಲೋ.
ಅಲ್ಲ, ಇಪ್ಪತ್ತು ರೂಪಾಯಿ ಇರ್ಲಕ್ಕ ನೋಡಾಕ ಎಷ್ಟ್ ಚಂದ ಅದ ಅಂದ್ ಜವಾರಿ ಇವು.
ಏ ಸೂಪರ್ ಟಮಾಟಿ ಏನು ಹೋಗೋಣ, ಸೂಪರ್ ಟಮಾಟಿ ಹಿಡ್ದಿ ನೋಡ್ರಿ.
ಹೌದು.
ಫಸ್ಟಿಗೆ ಹೋಗೋಣ ಯಾವ ತಗೊಂಡ್ರೆ?
ಆ್ಯಪಲ್.
ಆ ಏ ಬಾರಿಕ ತೆಗ್ದಿಡಲಿ ಬಜ್ಜಿ ತಗೋರಿ ಬೇ ಎಲ್ಲಾರು.
ಅವ ಏನೇನ್ ಬೇಕು ಎಲ್ಲ ಚಾಯ್ಸ್ ಮಾಡ್ಕೊಂಡ್ ಅರ್ಸೊಂಡ್ ಕುಂತ ಬಿಡ್ತಾನ ಕಳ್ಳ.
ಈಗ ಮ- ಈಗ ಈ ಕಡೆ ತೋರ್ಸು ಮಾಳೆ ಎಲ್ಲರಿಗೂ, ಈ ಕಡೆ ತೋರ್ಸು ಎಲ್ಲದು.
ಹಾ.
ಇನ್ನೊಂದ್ ಎರಡು ತುತ್ತು, ಇನ್ನೊಂದ್ ಎರಡು ತುತ್ತು ತಿನ್ಬಿಡು.
ಯವ್ವೋ, ನಮ್ಮ ಓನ್ದ ವಜ್ಜೆ ಐತ್ರಿ ಎಲ್ಲಾನು.
ವಜ್ಜಲ್ರಿ, ಸಾಕು ಸಾಕು, ತಗೊಂಡು ಹೋಗಿ ನನ್ನ ಜೀವ ನಾಯಿಗೆ ಹಾಕಂಗಾಗೈತ್ ನೋಡ್ರಿ.
ನಂಗೊಂದು
ಖರೆ ಅಂದ್ರ ರೀ ಈಗ ಮಾತ್ರ ಈ ಕಿರಾಣಿ ಸಂತಿ ಮಾಡಕ್ ಹೋಗ್ಬೇಕ್ರಿ.
ಅಲ್ಲ,
ಮತ್ ಊರಾಕ್ ಹೋಗಿ ನಾಳೆಗ್ ಬರಾಕ್ ಐನೇರ್ಗೆ ಹೇಳಿ ಬರ್ಬೇಕ್ರಿ. ಏನ್ ನಮ್ಮ ಮಮ್ಮಿ ದಗದ ಬರೀ ಗಡಿಬಿಡಿ ಗಡಿಬಿಡಿ ಮಾಡ್ತಾಳ ಅಂತಾರ್ರಿ ಇವ್ರು. ನಿನ್ನೆ ಕಿರಾಣಿ ಪರಣಿ ಮಾಡ್ಕೊಂಬಂದಿದ್ನಿ ಅಂದ್ರೆ ಇವತ್ತು ನನ್ಗೆ ಅಗ್ರ ಹಾಕಿತ್ರಿ. ಎಟ್ರದ್ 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 ಅಂದ್ರು ಮಾಡಿಲ್ರೇ. ನಿನ್ ತಾಳಿ ಕೊಟ್ಟಿ ಬಾರಿ, ತಾಳಿ ಕೊಟ್ಟಿ ಬಾರಿ.
ನಿನ್ನೆ ಎಲ್ಲಿ ನಿನ್ಗೆ ಟೈಮ್ ಐತದ ದವಾಖಾನಿಗೆ ಹೋಗಿ ಬಂದಿ.
ಇವತ್ ನೋಡ್ರಿ ಈಗ ಹೋಗಿ ಕಾಯಿಪಲ್ಯ ಮಾಡ್ಕೊಂಬಂದಿನಿ ನಾಣಪುರಕ್ಕೆ ಹೋಗಿ.
ಇದನ್ನ ದಿನ ಮಾಡಕ್ ಮಾಡಕ್
ಹ್ಮ್ ಹಿಡಿ. ಇನ್ನೊಂದ್ ತುತ್ತು ಲಾಸ್ಟ್.
ಕಿರಾಣಿ ಸಂತಿ ತರ್ಬೇಕ್ರಿ. ಹೋಗಿ ಊರಾಕ್ ಹೋಗಿ ಹೋಗಾಗ ಜೀರಾ ಹೇಳಿ ಬರೋ, ಜೀ ಜೀರ್ಗ ಹೂವ ಹೇಳಿ ಬರ್ಬೇಕು.
ಚುಟಿ ಮೆಂತೆ ಪಲ್ಯ ಬರೀ ಮುಂಜಾನೆ ಕುಡಿ, ನಾ ಮೂರು ಮೂರು ಕೊಡ, ನಾ ಊಟ ಮಾಡ್ತೀನಿ.
ಏನ
ಮತ್ತೆ ಗುರುಸ್ವಾಮಿಯವ್ರ ಮಠಕ್ಕೆ ಹೋಗಿ ಗುರುಸ್ವಾಮಿಯವ್ರಿಗೆ ಹೇಳಿ ಮಂದಿ ಮಕ್ಳಿಗೆ ಹೇಳಿ ಬರ್ಬೇಕು ನೋಡ್ರಿ. ಇಷ್ಟೆಲ್ಲ ಐತಿ. ಸರಿ ಬಜ್ಜಿ ತಗೋರಿ.
ಮೆಂತ್ಯ ಪಲ್ಯ ಬರಮ್ಮ.
ಯಾರು ತಾವು ಪ್ಯಾನ್ ಹಚ್ಕೊಂಡಿರಿ ಈ ಕಟ್ ಆರ್ಯ ವಾರ್ಯ ಅಂತೀರಿ.
ಸರಿ, ಇದು ತಗೋ.
ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೊಡ್ತೀನಿ ಬಜ್ಜಿ.
ಕೊಡು ತುಟ್ಟಿ ನನಗೆ ಮೊದಲು.
ಮಾರೇ ಬಿಟ್ಟ ಎಲ್ಲ ಬಜ್ಜಿ.
ಇಲ್ಲಿ ಕತ್ರ್ಯಾಗ ಹಾಕ್ಸ್ಕೊಂಡ್ ಬರ್ಬೇಕಾಗಿತ್ತು ನಾನು.
ಒಳ್ಳೆ ಒಳ್ಳೆ ಎಣ್ಣೆ ನಡಿವ ಬಜ್ಜಿ ತಿನ್ನನ್ ಬರ್ರಿ ಫ್ರೆಂಡ್ಸ.
ಬಾಯ್.